We are the Peppy Poppers!
Ganesha ಚತುರ್ಥಿಯ ದಿನದಂದು ಪುಟ್ಟು ಎಂಬ ಹುಡುಗ ಆಕಾಶವನ್ನು ನೋಡುತ್ತಾ ಊಟ ಮಾಡುತ್ತೇನೆಂದು ತನ್ನ ತಾಯಿಗೆ ಹೇಳಿದ. ಅಮ್ಮ, ನಾನು ಹೊರಗೆ ಚಂದ್ರನ್ ನೋಡ್ತಾ ಊಟ ಮಾಡ್ತೀನಿ. ಪುಟ್ಟು, ಇವತ್ತು ಹೊರಗೆ ಊಟ ಮಾಡೋದು ಒಳ್ಳೇದಲ್ಲ. ಯಾಕಮ್ಮ? ಇವತ್ತು ಎಷ್ಟು ಒಳ್ಳೆ ದಿನ. ಇವತ್ತು ಗಣೇಶ ಹಬ್ಬ. ಹೊರಗಡೆ ಚಂದ್ರನ್ ಯಾಕೆ ನೋಡಬಾರ್ದು ಅನ್ನೋದಕ್ಕೆ ನಮ್ಮ ಪುರಾಣದಲ್ಲಿ ಒಂದು ಕತೆ ಇದೆ. ಕತೇನಾ? ಏನದು? ಗಣೇಶ ಚತುರ್ಥಿ ಎಲ್ಲರೂ ಸಡಗರದಿಂದ ಆಚರಿಸುವ ಗಣೇಶನ ಹುಟ್ಟುಹಬ್ಬ. ಆನೆಯ ಮುಖವುಳ್ಳ ಗಣೇಶನು ಎಲ್ಲರ ಕಷ್ಟಗಳನ್ನು ಪರಿಹರಿಸುತ್ತಾನೆ. ಆತನಿಗೆ ಮೋದಕವೆಂದರೆ ಬಹಳ ಇಷ್ಟ. ಅವನಿಗಾಗಿ ಸಿಹಿ ತಿಂಡಿಗಳನ್ನು ಅರ್ಪಿಸಿ ಈ ಹಬ್ಬವನ್ನು ಸಂತೋಷದಿಂದ ಆಚರಿಸುತ್ತಾರೆ. ಹಬ್ಬದ ದಿನದಂದು ಗಣೇಶ ಬಗೆ ಬಗೆಯ ತಿಂಡಿಗಳನ್ನು ತಿನ್ನಲು ಹಲವಾರು ಮನೆಗಳಿಗೆ ತೆರಳಿದನು. ಹೊಟ್ಟೆ ತುಂಬಿದ ನಂತರ ಇಲಿಯ ಬೆನ್ನ ಮೇಲೆ ಕುಳಿತು ಮನೆಗೆ ಹೊರಟ. ಗಣೇಶನ ತೂಕ ಹೆಚ್ಚಾಗಿ ಇಲಿಯು ಆಗ ಗಣೇಶ ಕೆಳಗೆ ಬಿದ್ದ. ಆಕಾಶದಲ್ಲಿದ್ದ ಚಂದ್ರ ಇದನ್ನು ನೋಡಿ ಜೋರಾಗಿ ನಗುತ್ತಾ, ಡೊಳ್ಳ ಹೊಟ್ಟೆ ಗಣೇಶ ಕೆಳಗೆ ಬಿದ್ದ. ಕೋಪದಿಂದ ಗಣೇಶ, ಚಂದ್ರ, ನಿನ್ನ ಅಹಂಕಾರಕ್ಕೆ ತಕ್ಕ ಶಾಸ್ತಿ ಆಗುತ್ತದೆ. ನಿನ್ನನ್ನು ಯಾರು ನೋಡುತ್ತಾರೋ ಅವರಿಗೆ ಶಾಪ ತಟ್ಟಿ ಅವರು ದುರದೃಷ್ಟವನ್ನು ಅನುಭವಿಸುತ್ತಾರೆ. ಇದನ್ನು ಕೇಳಿ ಭಯಭೀತನಾದ ಚಂದ್ರನು, ಹೇ ಗಣಪ, ದಯವಿಟ್ಟು ನನ್ನನ್ನು ಕ್ಷಮಿಸು. ನನ್ನ ತಪ್ಪಿನ ಅರಿವಾಗಿದೆ. ದಯವಿಟ್ಟು ನಿನ್ನ ಶಾಪವನ್ನು ಹಿಂಪಡೆದುಕೋ. ಚಂದ್ರನ ಮಾತುಗಳನ್ನು ಕೇಳಿದ ಗಣೇಶನು ಶಾಂತನಾಗಿ, ಚಂದ್ರ, ನಿನಗೆ ನಿನ್ನ ತಪ್ಪಿನ ಅರಿವಾಗಿದೆ. ಹಾಗಾಗಿ ನಾನು ಈ ಶಾಪದ ಅವಧಿಯನ್ನು ಕಡಿಮೆ ಮಾಡಿ ಅದನ್ನು ಈ ಹಬ್ಬದ ದಿನಕ್ಕೆ ಮಾತ್ರ ಸೀಮಿತಗೊಳಿಸುತ್ತಿದ್ದೇನೆ. ಚಂದ್ರ ಕೃತಜ್ಞತೆಯಿಂದ ತನ್ನ ತಲೆ ಬಾಗಿಸಿದ. ಓ, ಇವತ್ತು ಚಂದ್ರನ್ ನೋಡೋದು ಒಳ್ಳೇದಲ್ಲ. ಹಾಗಾದ್ರೆ ನಾನು ಹೊರಗೆ ಹೋಗಲ್ಲಪ್ಪ. ಹೌದು ಪುಟ್ಟು, ಇವತ್ತು ಮಾತ್ರ ಒಳಗ್ ತಿನ್ನು. ನಾಳೆಯಿಂದ ನಾನು ನೀನು ಆಚೆ ಕೂತ್ಕೊಂಡು ಚಂದ್ರ ನೋಡ್ತಾ ಊಟ ಮಾಡ್ಬೋದು, ಸರಿನಾ? ಸರಿ ಅಮ್ಮ, ಈ ಕತೆ ಹೇಳಿದ್ದಕ್ಕೆ ಧನ್ಯವಾದಗಳು. ಈ ಕತೆಯ ಶಾಪದ ಪರಿಣಾಮವನ್ನು ತಪ್ಪಿಸಲು ಗಣೇಶ ಚತುರ್ಥಿಯಂದು ಚಂದ್ರನನ್ನು ಯಾರೂ ಸಹ ನೋಡಬಾರದೆಂದು ನಮ್ಮ ಪುರಾಣಗಳು ತಿಳಿಸಿವೆ.
Hit like, share and subscribe.